ಆ್ಯಡಮ್ ಈವ್ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮ. ಹಿಂದೂ ಧರ್ಮದಲ್ಲಿ ಮಕ್ಕಳು ಶಾಲೆಗೆ ಸೇರುವ ಮುನ್ನ ಅಥವಾ ವಿದ್ಯಾರಂಭ ಮಾಡುವ ಮುನ್ನ ಅಕ್ಷರಾಭ್ಯಾಸ ಮಾಡುವ ಪದ್ಧತಿ ಇದೆ. ಇದು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವಂತಹ ಸಂಪ್ರದಾಯ. ಶುಭ ದಿನದಂದು ಅಕ್ಷರಾಭ್ಯಾಸ ಮಾಡಿದ ಮಗು ಮುಂದೆ ವಿದ್ಯಾವಂತನಾಗಿ ಉತ್ತಮ ಸಂಸ್ಕಾರವನ್ನ ಬೆಳೆಸಿಕೊಳ್ಳುತ್ತದೆ ಎಂಬ ನಂಬಿಕೆ ಇದೆ. ಇದರಂತೆ ಮಾನ್ವಿನಗರದ ವಾರ್ಡ್ ನಂಬರ್ ಇಪ್ಪತ್ತೇಳರಲ್ಲಿ ಬಾಲನಗರದಲ್ಲಿರುವ ಆ್ಯಡಮ್ ಈವ್ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಅಕ್ಷರ ಅಭ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ವಿದ್ಯಾರಂಭ ಮಾಡುವ ಪದ್ಧತಿಯು ಪೂರ್ವಜರಿಂದ ನಡೆದುಕೊಂಡ ಬಂದ ಸಂಪ್ರದಾಯ. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಕುಮಾರಿ ಯಶೋಧ ಅವರು ಸಂಸ್ಕೃತಿ ಹಾಗೂ ಮಾನವೀಯ ಮೌಲ್ಯಗಳನ್ನು ರೂಪಿಸುವುದು ಅಕ್ಷರಾಭ್ಯಾಸದ ಮೂಲ ಉದ್ದೇಶವಾಗಿದೆ. ಶಾಲೆಯಲ್ಲಿ ಗುರುಗಳ ಪಾಠ ಪ್ರವಚನಗಳಿಂದ ಮಕ್ಕಳ ಅಭ್ಯುದಯವಾಗಲಿ ಎಂದು ಮುಖ್ಯ ಶಿಕ್ಷಕರು ಆಶಿಸಿದರು. ಮಕ್ಕಳೊಂದಿಗೆ ಆಗಮಿಸಿದ ಪೋಷಕರು ಮಕ್ಕಳಿಗೆ ಕೈ ಹಿಡಿದು ಮೊದಲ ಬರಹವನ್ನ ಬರೆಸುತ್ತಾ ಮೊದಲ ಅಕ್ಷರಾಭ್ಯಾಸ ಮಾಡಿಸಿದ ಪೋಷಕರು ಮೆಚ್ಚುಗೆ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳಿಗೆ ಪ್ರೀತಿಯ ಸಂಕೇತವಾಗಿ ಮತ್ತು ಹೊಸ ಯುಗಕ್ಕೆ ಸ್ವಾಗತಿಸುವ ಔದಾರ್ಯದ ಚಿಂತನೆಯೊಂದಿಗೆ ರಿಟರ್ನ್ಸ್ ಉಡುಗೊರೆಗಳನ್ನು ಮಕ್ಕಳಿಗೆ ಕೊಡಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷರು ಶೇಖ್ ಫರೀದ್ ಉಮ್ರಿ, ಪುರಸಭೆ ಸದಸ್ಯರು ಮತ್ತು ಆನಂದ್ ಶಾಲೆಯ ಅಧ್ಯಕ್ಷರು ಕೆ ಆನಂದ್ ಕುಂಬ್ಳೂರ್ ಮತ್ತು ಮುಖಂಡರಾದ ರಿಯಾಜ್ ಅಹಮದ್, ಪಾಲಕ ಪೋಷಕರು ಮತ್ತು ತಾಯಂದಿರು ಉಪಸ್ಥಿತರಿದ್ದರು. ಮುಖ್ಯ ಶಿಕ್ಷಕಿ ಕುಮಾರಿ ಯಶೋಧ, ಶ್ರೀಮತಿ ಮಲ್ಲಮ್ಮ ಹಾಗೂ ಕುಮಾರಿ ಭವಾನಿ ಪಾಟೀಲ್ ಉತ್ಸಾಹದಿಂದ ಕಾರ್ಯಕ್ರಮವನ್ನು ನೆರವೇರಿಸಿ ಕೊಟ್ಟರು.